ಸಾಮಗ್ರಿಗಳನ್ನು ಖರೀದಿ ಏನು ಮಾಡ್ತಿದ್ದರಲ್ಲ ಅವಾಗ 15ನೇ ಹಣಕಾಸಿಂದ ಆಯಿತು, ವರ್ಗ ಒಂದರಾಗಿಂದ ಆಯ್ತು. ಇವರು ನಾವು ಮೀಟಿಂಗ್ನಾಗ ಪ್ರತಿಯೊಂದು ಮೀಟಿಂಗ್ನಾಗೂ ಮಾಹಿತಿ ಕೇಳಿದ್ರೆ ಪ್ರತಿ ತಿಂಗಳೂ ನಮ್ಗೆ ಬಿಲ್ ತೋರಿಸ್ರಿ ಅಂತಂದ್ರೆ, ಏ ಹಂಗೆ ಹೊರಗೆ ಕೊಡಕ್ಕೆ ಬರೋಲ್ಲ ಅಂತೇಳಿ ನಮ್ಗೆ ಒಟ್ಟು ಯಾವುದೇ ಮಾಹಿತಿ ಕೊಡಲಿಲ್ಲ. ತಮಗೆ ಬೇಕಾಬಿಟ್ಟಿ ಬಿಲ್ ಹಾಕಿಸ್ಕೊಂಡಾರ, ಪೇಮೆಂಟ್ ಹಂಗೆ ಮಾಡ್ಕೊಂಡ್ರೆ, ಸ್ಟಾಕ್ ರಿಜಿಸ್ಟರ್ ಮೇಂಟೆನೆನ್ಸ್ ಇಲ್ಲ, ಸ್ಟಾಕ್ ಬಂದಿಲ್ಲ.
ಇಲ್ಲಿ ಕೂತ್ರಲ್ಲೇ ಐತ್ರಿ.
ಎಂಪ್ಟಿ ಬಿಲ್ ಅದಾವೆ ರೀ, ಸ್ಟಾಕ್ ಬಂದಿಲ್ಲ. ಆದ್ರೆ ದುಡ್ಡು ಮಾತ್ರ ಅವರು ಪೇಮೆಂಟ್ ಮಾಡ್ಕೊತದಾರ. ಹುಬ್ಬಳ್ಳಿ ಲಕ್ಷ್ಮೀ ಎಂಟರ್ಪ್ರೈಸ್ ಅಂತೇಳಿ ಹಾಕ್ಯಾರ ರೀ, ಸೋನಿ ಎಂಟರ್ಪ್ರೈಸ್ ಅಂತೇಳಿ. ಎರಡೂ ಅಂಗಡಿ ಮಾಲಕರು ಒಬ್ರೇ, ಸೋನಿ ಎಂಟರ್ಪ್ರೈಸು ಮತ್ತು ಲಕ್ಷ್ಮೀ ಎಂಟರ್ಪ್ರೈಸು ಎರಡು ಮಾಲಕರು ಒಬ್ರೇ. ಅವೆರಡೂ ಅಂಗಡಿಗೂ ಇವರು ಪೇಮೆಂಟ್ ಹಾಕ್ಕೊಂಡಾರ. ಆದ್ರೆ ಅಲ್ಲಿಂದ ಬೋಗಸ್ ಬಿಲ್ ತೊಗೊಂಬಂದು ಇವರು ನಮಗೆ ಪಂಚಾಯ್ತಿಗೆ ಹಚ್ಚಿ ಇಲ್ಲಿಂದನೇ ಪೇಮೆಂಟ್ ಮಾಡ್ಕೊತ ಹೋಗ್ಯಾರ. 3-4 ತಿಂಗಳಿಂದ ಯಾವುದೇ ಮಾಹಿತಿ ಕೊಡಲಿಲ್ಲ ನಮ್ಗೆ. ಆ ಕಾರಣಕ್ಕೆ ನಾವು ಮಾಹಿತಿ ಹಕ್ಕಿನೊಳಗೆ ಹಾಕಿ, ಇವನ್ನ ನಾವು ಪಂಚಾಯ್ತಿ ಮೆಂಬರಾಗೆ ಒಳಗಿದ್ದವ್ರು ಮಾಹಿತಿ ಹಕ್ಕು ಹಾಕಿ ನಾವು ಪೇಪರ್ಸ್ ತೊಗೊಂಡು ಇನ್ನು ಜನರು ಇನ್ನು ಸಾಮಾನ್ಯ ಜನರು ಬಂದು ಕೇಳಿದ್ರೆ ಇವರಿಗೆ ಯಾವ ಥರ ಉತ್ತರ ಸಿಗ್ಬೋದು ಅಂತ ನೀವು ವಿಚಾರ ಮಾಡಿರಿ.
ಎಷ್ಟು ಬಿಲ್ ಬೇಕಾ ಸರ್ ನೀವು?
ನೋಡಿರಿ, ಇಲ್ಲಿ ಆಡಿಟ್ ರಿಪೋರ್ಟ್ನಾಗ 92 ಲಕ್ಷ ರೂಪಾಯ್ದು ಮ್ಯಾಟ್ರ್ ಬಂದೈತೆ ರೀ.
ತೊಗೊಂಡು
ಅದ್ರೊಳಗೆ ಬೋಗಸ್ ಬಿಲ್ಲ ಒಂದು 40-50% ಇರ್ಬೋದು ಅದರಲ್ಲಿ.
ಫೈಲಿಂದ ಐತಿ.
ಇದು ಟೋಟಲಿ ಒಂದು ಫೈಲ್ ಇಟ್ಟಿಲ್ಲ, ಒಂದು ಏನೂ ಇಲ್ಲ, ಸ್ಟಾಕ್ ರಿಜಿಸ್ಟರ್ ಮೇಂಟೆನೆನ್ಸ್ ಇಲ್ಲ. ನೆಕ್ಸ್ಟ್ ಬಂದಂಥ PDOರಿಗೆ ಯಾವುದೇ ದಾಖಲಾತಿಗಳನ್ನು ಕೊಡ್ಲಾರ್ದಂಗೆ ಅವ್ರು ಇಲ್ಲೇ ಡ್ಯೂಟಿಗೆ ಜಾಯ್ನ್, ಅವರು ತೊಗೊಲಾರ್ದಂಗೆ ಅವರು ಜಾಯ್ನ್ ಆಗ್ಯಾರ, ಅವರು ಕೊಡ್ಲಾರ್ದಂಗೆ ಅವರು ಹೋದರು. ನಾವು ಲೋಕಾಯುಕ್ತ ಕೇಸ್ ಮಾಡಿ ಮಾಡಿ ಬಂದ ಮೇಲೆ 1.5 ತಿಂಗ್ಳದ ಮೇಲೆ ಲೋಕಾಯುಕ್ತ ಕೇಸ್ ಮಾಡಿ ಬಂದ ಮೇಲೆ ನಮ್ಗೆ ಆಡಿಟ್ ರಿಪೋರ್ಟ್ ನಮ್ಮ ಕೈಯಾಗ ಸಿಕ್ಕೈತಿ, ಪಂಚಾಯ್ತಿಗೆ ಬಂದೈತಿ. ನಮಗೆ ಇನ್ನೂಟ ಆಧಾರ ಆಯ್ತದು. ಸೋಷಲ್ ಆಡಿಟ್ ಮಾಡಿದಾಗ ಇಡೀ ಗ್ರಾಮದ ಜನ ಬಂದಿದ್ದರು. ಅವಾಗೆಲ್ಲ ಫೈಲ್ ಕೇಳಿದರು, ಒಂದು ಇಲ್ಲ ಅಂಥೇಳಿ ಅವಾಗ ರೂಲಿಂಗ್ ಚಕ್ಕುಲಿ ಸಾಹೇಬರು ಹೇಳಿದ್ರು. ಹಿಂದೆ ಧರ್ಮಣ್ಣ ಅವರು ಅದನ್ನ ಎಲ್ಲ ಫೈಲು ತಮ್ಮ ಟ್ರೆಜರಿ ಒಳಗೆ ಇಟ್ಕೊಂಡಿದ್ರು. ಈಗಿನ ಪರಿಸ್ಥಿತಿನೂ ಹಂಗೆ ಐತ್ರಿ. ಈಗ ಬಂದಿರೋಂಥ PDO ಅವರು ಸೆಕ್ರೆಟ್ರಿ ಅವ್ರ ಕೈಯಾಗ ಒಂದು ಡಾಕ್ಯುಮೆಂಟ್ಸನ್ನು ಕೊಟ್ಟಿಲ್ಲ. ಅವ್ರು ಅದಕ್ಕೆ ಕೆಲಸ ಮಾಡ್ಲಾರ್ದಂಗೆ ಖಾಲಿ ಕುತ್ಕೊಳೋದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬಿಟ್ರು ಅವ್ರು. ಅವ್ರ ವೈಯಕ್ತಿಕ ಕಾರಣ ಹೇಳ್ಕೊಂಬಿಟ್ಟು ಅವರಿಗೆ ಏನು ಕೆಲಸನ ಹಚ್ತಿದ್ದಿಲ್ಲ ಇವರು, ಎಲ್ಲನೂ ತಮ್ಮ ಟ್ರೆಜರಿಯಾಗ ಇಟ್ಕೊಂಡು ಕುಂದಿರ್ತಾರೆ. ಇವರಾದರೂ ಅದನ್ನು ಮಾಡತ್ತಿರೋದು.
ಸರ್, ಲಕ್ಷ್ಮಿ ಮತ್ತು ಸೋನಿಯಾ ಎಂಟರ್ಪ್ರೈಸ್ ಅಂದ್ರಲ್ಲ, ಎಷ್ಟು ಬಿಲ್ ಮಾಡಿದ್ರು ಅವರು?
ಹಾಂ ರೀ.
ಬಿಲ್ಲ ಕೊಟ್ಟಿಲ್ಲ.
ಬಿಲ್ ನೋಡ್ರಿ, ನಾವು ಕೇಳಿದ್ರೆ ನಮ್ಗೆ ಕೊಟ್ಟಿಲ್ಲ ರೀ ಅವರು.
ಬಿಲ್ ಕೊಟ್ರ.
ನಾವು ಕೇಳಿದ್ರೆ ಅವಾಗ ಕೊಟ್ಟಿಲ್ಲ. ಮಾಹಿತಿ ಹಕ್ಕನ್ಯಾಗ ಕೇಳಿದ ಮ್ಯಾಗ ಬಿಲ್ ಕೊಟ್ಟಾರ. ಪ್ರತಿ ಮೀಟಿಂಗ್ನಾಗೂ ಕೇಳೀವಿ ನಾವು, ಮಾಹಿತಿ ಕೊಟ್ಟಿಲ್ಲ. ಹಂಗೆ ಕೊಡೋಕ್ಕಾಗಲ್ಲ ರೀ, ಹಂಗೆ ಹಿಂಗೆ ಅಂತೇಳಿ ನಮ್ಗೆ ಹೇಳ್ಯಾರ ಅವರು. ನಮಗೆ ಸಂಶಯ ಬಂದು ನಾವು ಎನ್ಕ್ವೈರಿ ಮಾಡಿದ್ವಿ.
ನೋಡ್ರಿ, ಹೇಳ್ತೀನಿ.
ಇವ್ರು ಈಗಾದರೂ ರೀ, ಈ ಮೀಟಿಂಗ್ ಆದಮೇಲೆ ಇವು ಟರಾವ್ ಬುಕ್ಕನ್ನ ಅಪ್ಡೇಟ್ ಒಂದು ಬರೆಯೋದು ಬಿಟ್ಟು ಇವರು ಒಂದು ತಿಂಗಳು 2 ತಿಂಗಳು ಹಂಗೆ ಬರೀಲಾರ್ದಂಗೆ ಇಟ್ಕೊತಿದ್ರು ಅವ್ರು. ಕೇಳಿದ್ರು ಅವ್ರು ನಮ್ಗೆ ಸಮಂಜಸವಾಗಿ ಉತ್ತರ ಕೊಟ್ಟಿಲ್ಲ. ಈ ಥರ ಒಳಗೆ ಏನು ಮಾಡ್ಯಾರ ಅನ್ನೋದು ಮಾಹಿತಿ ನಮ್ಮಂಥ ಮೆಂಬರ್ಗಳಿಗೆ ಮಾಹಿತಿ ಕೊಡಾಕ್ತಿಲ್ಲ ಇವರು. ಇನ್ನು ಹೊರಗಿನವ್ರಿಗೆ ಏನು ಕೊಡ್ತಾರೆ ಇವರು? ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಇಷ್ಟೆಲ್ಲ ನಾವು ಲೋಕಾಯುಕ್ತ ಕೇಸ್ ಕೊಟ್ಟು ಬಂದೇವೆ ಅಂತಂದರು, ಆಡಿಟ್ ರಿಪೋರ್ಟ್ ಬಂದರು ಇವ್ರು ತಾಲೂಕು ಪಂಚಾಯತಿ EO ಸಾಹೇಬರು ಏನು ಆ್ಯಕ್ಷನ್ ತೊಗೊಲಿಲ್ಲ.
ಶೌಚಾಲಯ ತೊಂಬತ್ತು.
ಅದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಪಂಚಾಯತಿ CEO ಅವರು ಅದ್ರ ಬಗ್ಗೆ ಏನೂ ನಮ್ಗೆ ಇದು ಮಾಡಿಲ್ಲ.
ಎರಡು ಸಾಲ ಶೌಚಾಲಯ.
1-1.5 ವರ್ಷ ಆಯ್ತು ನೋಡಿರಿ ಅದು ಶೌಚಾಲಯದ್ದು.